ಎಲ್ಲರಿಗೂ ನಮಸ್ಕಾರ ರೀ, ಹ್ಯಾಂಗದಿರಿ? ನಾನು ಶ್ವೇತಾ. ಜಗತ್ನ್ಯಾಗ ನಡೆದಿರೋ ಸುದ್ದಿನ ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಹೇಳಲಿಕ್ಕೆ ಬಂದೀನಿ. ಮಸ್ತ್ ಚಾ ಕುಡ್ಕೋತ ಖಡಕ್ ಮಿರ್ಚಿ ಮಂಡಕ್ಕಿ ನೋಡ್ರಿ. ನೋಡಿ ಸುಮ್ ಕುಂದ್ರಬೇಡ್ರಿ. ಮತ್ತು ನಮ್ಮ ಎಲ್ಲ ವಿಡಿಯೋಸ್ಗಳನ್ನ ಲೈಕ್ ಮಾಡ್ರಿ, ನಿಮಗೇನು ಅನಿಸ್ತದ ಕಮೆಂಟ್ ಮಾಡ್ರಿ, ನಿಮಗೆ ಗೊತ್ತಿದ್ದವ್ರಿಗೆಲ್ಲ ಶೇರ್ ಮಾಡ್ರಿ. ಇನ್ನು ನಮ್ಮ T V Vikrama digital channel subscribe ಮಾಡೋದಂತೂ ನೆನಪು ಹಾರ್ಲೇಬೇಡ್ರಪ್ಪ. ಒಂದೇ ಒಂದು ಆಸೆ ನಮ್ದು, ಸಾವಿರ ಕೋಟಿ ಬೇಕು. ಹಿಂಗೆ ನೋಡ್ರಪ್ಪ ನಮ್ಮ ಹಣೆ ಬರ. ಬರೀ ಟ್ಯಾಕ್ಸ್ ಇಲ್ಲಾರ್ದಿರೋ ಕನಸು ಕಾಣ್ಕೋತಿರ್ಬೇಕಷ್ಟೆ. ಆದ್ರೆ ಈ ಒಂದಿಷ್ಟು ಮಂದಿ ರಾಜಕಾರಣಿಗಳು ಇರ್ತಾರೆ ನೋಡ್ರಿ. ಅದ್ರಾಗೂ ಈ Dheeraj Sahu ಅಂಥವ್ರು ನೋಡ್ರಿ, ರೊಕ್ಕಲ್ರಿ ಅದು, ನೋಟ್ ಅಲ್ರಿ ಅದು, ಲೈಬ್ರರಿನ್ಯಾಗ ಥೇಟ್ ಬುಕ್ ಜೋಡಿಸಿಡ್ತಾರಲ್ಲ ಹಂಗಿಟ್ಟಾನಿ ಪುಣ್ಯಾತ್ಮ. ಒಂದು ವಾರ ಆಗೈತೆ ನೋಡ್ರಿ ಎಣಸ್ಲಿಕ್ಕೆ ಚಾಲು ಮಾಡಿ. ಎಷ್ಟು ದಿನ ಆದ್ರೂ ಆ ರೊಕ್ಕ ಹೆಂಗೆ ಬಂತು, ಯಾರ್ದು ಅಂತ ಹೇಳೇ ಇರಲಿಲ್ಲ. ಕಡಿಕ ಈ Dheeraj Sahu ಎಲ್ಲ ಹೆಂಗೆ ಗುಳುಂ ಮಾಡ್ಯಾರ ಅನ್ನೋದನ್ನು ಬಾಯ್ ಬಿಟ್ಟಾರ ನೋಡ್ರಿ. ಆದ್ರೆ ಆ ರೊಕ್ಕಕ್ಕೂ ಇವರ ರಾಜಕೀಯಕ್ಕೂ ಯಾವುದು ಸಂಬಂಧ ಇಲ್ಲಂತ. ಅವ್ರದ್ದು ಏನೋ ಭಾರಿ ದೊಡ್ಡ ಫ್ಯಾಮಿಲಿ ಅಂತ, ಲಿಕ್ಕರ್ ಬಿಸ್ನೆಸ್ ಅದಂತ, I T ಅಧಿಕಾರಿಗಳಿಗೆ ನಾ ಎಲ್ಲ ಲೆಕ್ಕ ಕೊಡ್ತೀನಿ ಅಂತ ಅಂದ್ಬಿಟ್ಟಾರ. ಕೊಡ್ತೀರಪ್ಪ, ಲೆಕ್ಕ ಕೊಡ್ಲಿಕ್ಕೆ ಏನಾಗ್ಬೇಕು ಹೇಳ್ರಿ? ಕೊಟ್ಟೆ ಕೊಡ್ತೀರಿ ನೀವು. ಕಾಲವನ್ನು ತಡೆಯೋರು ಯಾರೂ ಇಲ್ಲ, ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ. ಹಾಗೆ ಯತ್ನಾಳ್ ಅವರ ಮಾತು ಕಡಿಮೆ ಮಾಡಿಸ್ಲಿಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ ನೋಡ್ರಿ. ಟಗರು ಅಂತ ಅನಿಸ್ಕೊಂಡು siddaramaiah ಅವರಿಗೆ ಅಧಿವೇಶನದಾಗ ಗುಮ್ಮಿದ್ದೇ ಗುಮ್ಮಿದ್ದು.
ಬಜೆಟ್ ನಲ್ಲಿ ಹೇಳಿದ್ದೀರಿ. ಆ ಬಜೆಟ್ ಓದ್ಲ ನನ್ನ ಬಜೆಟ್?
ನೀವು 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 ಅಕ್ಕಿ ಎಷ್ಟು ಕೊಡ್ತೇನೆ ಅಂತಿದ್ರಿ? ಹತ್ತು ಕೆಜಿ, ಹತ್ತು ಕೆಜಿ ಎಲ್ಲಿ ಹೋಯ್ತು?
ಏ ಹತ್ತು ಕೆಜಿ ಐದು ಕೆಜಿ ಕೊಡ್ತಾ ಇದ್ದಾರೆ.
ಹತ್ತು ಕೆಜಿ ಕೆಜಿ ಕೊಡ್ತೀರಿ ಕೊಡ್ತೀವಿ ನಾವು.
ಐದು ಕೆಜಿ ಕೊಡ್ತಾ ಇದ್ದಾರೆ.
ಅಕ್ಕಿ ಕೊಡ್ತಾ ಇದೀರಲ್ಲ.
ಐದು
ದುಡ್ಡು
ಪ್ರತಿಯೊಬ್ಬರಿಗೆ ಬಡವ ವಿರೋಧಿಗಳು ನೀವೆಲ್ಲ.
ದುಡ್ಡು ಕೊಡ್ತೀವಿ. ಎಲ್ಲಿ ಹೋಯ್ತು? ಹತ್ತು ಕೆಜಿ ಎಲ್ಲಿ ಹೋಯ್ತು?
ಕೊಡ್ತಾ
ಕೊಡ್ತಾ ಇದ್ದೀರಾ?
ನೀವು ಅಕ್ಕಿ ಅಲ್ರಿ, ನೀವು ಅಕ್ಕಿ ಕೊಟ್ಟಿಲ್ಲ ಕೇಂದ್ರ ಸರ್ಕಾರ. ನೀವು ಸಿಂಗಾಪುರಿಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದೀರ ಅಕ್ಕಿನ, ಸಿಂಗಾಪುರಿಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದ್ರ ಅಕ್ಕಿನ ತಾವು. ಕೇಂದ್ರ ಸರ್ಕಾರ ಸಿಂಗಾಪುರಿಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದೆ ಅಕ್ಕಿ.
ಒಂದ್ ನಿಮಿಷ ಈಲ್ಡಾಗಿ ಸರ್, ನೀವು ನಾವು ಹೇಳ್ತೀವಿ.
ಏನ್ ಮಾಡಿ ವಾಕೌಟ್ ವಾಕೌಟ್ ಮಾಡಿ.
ಒಂದ್ ನಿಮಿಷ ಈಲ್ಡಾಗಿ ಸರ್. ಸರ್ ಸರ್ ಅಧ್ಯಕ್ಷ
ಮಾನ್ಯ ಅಧ್ಯಕ್ಷರೇ, ಇವ್ರು ಹೇಳಿರೋದು ಮ್ಯಾನಿಫೆಸ್ಟೋ, ಇವ್ರ ಮ್ಯಾನಿಫೆಸ್ಟೋ,
ಅಧ್ಯಕ್ಷರೇ, ಹತ್ತು ಕೆಜಿ
ಮಾನ್ಯ ಅಧ್ಯಕ್ಷ ಒಂಚೂರು ಈಲ್ಡಾಗಿ ಸರ್,
ಇವ್ರ ಮ್ಯಾನಿಫೆಸ್ಟೋ ಎರಡ್ ಸಾವಿರದ ಹದಿನೆಂಟು
ಅಲ್ಲಿ ಮೊದಲು ಕೊಡ್ತಾರೆ
ಈಲ್ಡಾಗ್ಬೇಕಲ್ಲ.
ಎರಡ್ ಸಾವಿರದ ಮ್ಯಾನಿಫೆಸ್ಟೋ
ಖಚಿತ, ಉಚಿತ, ನಿಶ್ಚಿತ.
ಹಣ ಕೊಡ್ತಾ ಇರ್ತೀವಲ್ಲ ಯತ್ನಾಳ್ ಅವರೇ.
ಏನ್
ಮಹಾದೇವಪ್ಪನಿಗೆ
ಮುಖ್ಯಮಂತ್ರಿಗಳೇ, ಆಯ್ತು
ಬಿಡ್ತಾರೆ ಇದು ಗೊತ್ತಿಲ್ಲ ನನಗೆ. ನಮ್ಮ ಕರ್ನಾಟಕಕ್ಕೆ ನಮ್ಮ ವಚನ,
ಅವನಿಗೂ ಫ್ರೀ, ಎಲ್ಲ ಕಾಕಾ
ಆಯ್ತು ಸರ್, ನಿಮ್ ಬಜೆಟ್
ನಮ್ಮ
ಎಲ್ಲಿ
ಹೇಳ್ತೀನಿ ಸರ್.
ಕರ್ನಾಟಕಕ್ಕೆ ನಮ್ಮ ವಚನ
ಎರಡ್ನೂರು ಎರಡ್ ಸಾವಿರ ಎಲ್ಲಿ ಕೊಟ್ರಿ?
ಮುಖ್ಯಮಂತ್ರಿಗಳೇ,
ಅಂತ ವಚನ
ಸುಮ್ಮನೆ ಜನರಿಗೆ
ನಿಮ್ ಬಜೆಟ್ ಹೇಳ್ತೀನಿ, ಚೂರು
ಕೊಟ್ಟಿರೋದು.
ಇಡೀ
ಏನಂತ ಹೇಳಿದ್ದಾರೆ
ಈಲ್ಡ್ ಆಗಿಲ್ಲ.
ರಾಜ್ಯದ ಟೋಪಿ ಹಾಕಿರಿ.
ಅಂತಂದ್ರೆ, ಮಾನ್ಯ ಅಧ್ಯಕ್ಷರೇ, ನಮ್ಮ ಸರ್ಕಾರದ ಮೊದಲ ಸಚಿವ ಸಂಪುಟ ಸಭೆಯಲ್ಲಿಯೇ ರಾಷ್ಟ್ರೀಕೃತ ಬ್ಯಾಂಕು ಮತ್ತು ಸಹಕಾರಿ ಸಂಘಗಳಲ್ಲಿ ಇರುವ ಒಂದು ಲಕ್ಷದವರೆಗೆ ರೈತರ ಬೆಳೆ ಸಾಲ ಮನ್ನಾ ಮಾಡಲಾಗುವುದು.
ಅಲ್ಲಲ್ಲ, ಒಂದ್ ನಿಮಿಷ ಸರ್, ಅವ್ರು ಹೇಳಿ ನೀವು ನಮ್ಮ ಮೇಲೆ ನಮ್ಮ ಹೇಳಿದ ನಂತರ ನಾವು ಹೇಳ್ಬೇಕಲ್ಲ ಸ್ವಲ್ಪ. ಒಂದ್ ನಿಮಿಷ ಈಲ್ಡ್ ಆಗಿ ಸರ್.
ಇಷ್ಟೆಲ್ಲ ಗಂಟ್ಲು ಹರ್ಕೊಂಡು ಮಾತಾಡಿ ಹೈರಾಣ ಆಗ್ತಾರಂತ ತಿಳ್ಕೊಬೇಡ್ರಿ ನೀವು. ಆಮೇಲೆ ಎಲ್ಲರಿಗೂ ಭರ್ಜರಿ ಊಟನೂ ಇರ್ತದ. ಹೌದು, ಅಧಿವೇಶನದಾಗ ಊಟ ಹೆಂಗಿರ್ತದಂತ ಕೇಳಿದ್ರೆ ನೀವು ನೋಡ್ರಿ ಹಿಂಗಿರ್ತದ. ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು. ಸವಿಲಿ ಬಿಡ್ರಿ, ಊಟ ಸವಿಲಿ. ಹಿಂಗರೆ ಜರ ರೊಕ್ಕ ತಿನ್ನೋದು ಕಡಿಮೆ ಮಾಡಿ ಅನ್ನನೇ ತಿನ್ಲಿಲ್ಲ ಹೊಟ್ಟಿಗೆ. ಇನ್ನು ಈ ಟ್ವಿಟರ್ನಾಗಪ್ಪ ಭಯಂಕರ ಟ್ರೆಂಡ್ ಆಗ್ಲಿಕತ್ತಿದ್ದು ಮುಂಬೈ ಇಂಡಿಯನ್ಸ್ ಸುದ್ದಿ ನೋಡ್ರಿ. ವಿಷಯ ಗೊತ್ತಾಯ್ತೇನು ನಿಮಗೆ? ಐದು ಸಲ ಕಪ್ ಗೆದ್ದು ಕೊಟ್ಟ ರೋಹಿತ್ ಶರ್ಮಾ ಅವರನ್ನ ಮುಂಬೈ ಇಂಡಿಯನ್ಸ್ ಕ್ಯಾಪ್ಟನ್ಸಿಯಿಂದ ಕೆಳಗಿಳಿಸ್ಬಿಟ್ಟಾರ. ಅದಕ್ಕೆ ಫ್ಯಾನ್ಸ್ ಎಲ್ಲ ಸ್ವಲ್ಪ ನಿಯತ್ತೆ ಇಲ್ಲ ಅಂತ ಮುಂಬೈ ಜರ್ಸಿ ಸುಡ್ಲಿಕತ್ತಿದ್ರು. ಅಷ್ಟೇ ಅಲ್ಲ, ಮುಂಬೈ ಇದನ್ನ ಅನೌನ್ಸ್ ಮಾಡಿದ ಕೂಡ್ಲೇ ಸ್ವಲ್ಪ ಹೊತ್ತಿಗೆ ನಾಲ್ಕೈದು ಲಕ್ಷ ಫಾಲೋವರ್ಸ್ ಹೋಗ್ಬಿಟ್ರಂತ. ಆದರೂ ಮುಂಬೈ ಮ್ಯಾನೇಜ್ಮೆಂಟ ನಮ್ಮ ಆರ್ ಸಿ ಬಿನ ನೋಡಿ ಕಲಿಬೇಕು ನೋಡ್ರಿ. ಅಷ್ಟು ಸೀಸನ್ ಸೋತ್ರು ಕೊಹ್ಲಿ ಅವರನ್ನ ಯಾವತ್ತರ ಕೈ ಬಿಡೋ ವಿಚಾರ ಮಾಡ್ಯಾರ. ಹಿಂಗಿರ್ಬೇಕ್ರಪ್ಪ ಮ್ಯಾನೇಜ್ಮೆಂಟ್ ಅಂದ್ರೆ. ಏನಂತೀರಿ? ಇವತ್ತಿಗೆ ಇಷ್ಟು ಸುದ್ದಿ ಸಾಕಲ್ಲ, ನಾಳೆ ಇಂಥವೇ ಇನ್ನೊಂದಿಷ್ಟು ಸುದ್ದಿ ತರ್ತೀನಿ. ಛಾ ಇಟ್ಕೊಂಡು ಮಿರ್ಚಿ ಮಂಡಕ್ಕಿ ನೋಡ್ಲಿಕ್ಕೆ ಕಾಯ್ಕೊಂಡಿರಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.